ಹೇಳ್ತಾ ಇದ್ದೀನಿ, ಮೂವರು ಸಾಲಲ್ಲ, ಆರು ಮಂದಿ ಆಗ್ಬೇಕು, ಅರ್ಧ ಡಜನ್ ಆಗ್ಬೇಕು. ಅರ್ಧ ಡಜನ್ ಆದ್ರೆ ಈಗೇನು ನೂರು ಕೋಟಿ ಇದ್ದೀವೋ ಆರು ಮಂದಿ ನಡೆದ್ರೆ ಆರ್ನೂರು ಕೋಟಿ ಆಗ್ತೀವಿ. ಮದುವೆ ಮದುವೆ ಆಗ್ಲಾರ್ದವ್ರೆಲ್ಲ ಕೈ ಎತ್ತರಿ. ಆರು ಮಂದಿನ ಆರು ಮಂದಿನ ಅಡಿತೀನಿ ಅಂತೇಳಿ ಪ್ರಾಮಿಸ್ ಮಾಡ್ತೀರಾ? ಆರು ಮಂದಿನ ಅಡಿತೀವಿ ಅಂತೇಳಿ, ಆರು ಮಂದಿನ ಹುಟ್ಟಿಸ್ತೀವಿ ಅಂತೇಳಿ ಗಂಡ್ಮಕ್ಳು ಪ್ರಾಮಿಸ್ ಮಾಡ್ರಿ, ಹೆಣ್ಮಕ್ಳು ನಾವು ಕೂಡ ರೆಡಿ ಇದ್ದೀವಿ ಅಂತೇಳಿ ಅವರು ಪ್ರಾಮಿಸ್ ಮಾಡ್ಲಿ. ಹಂಗಾಗಿ ನಾವ್ ಏನ್ ಈಗ ನೂರ ನಲ್ವತ್ತು ಕೋಟಿಯಲ್ಲಿ ನಾವು ನೂರ ಹತ್ತು ಕೋಟಿ ನೂರ ಇಪ್ಪತ್ತು ಕೋಟಿ ಇದ್ದೀವೋ, ಒಬ್ಬೊಬ್ಬರು ಆರು ಫ್ಯಾಮಿಲಿ ಆದ್ರೆ ಆರ್ನೂರು ಕೋಟಿ ದಾಟ್ತೀವಿ. ಆವಾಗ ನಮ್ಮ ಶಕ್ತಿ ಏನನ್ನೋದು ಬೇರೆಯವರಿಗೆ ಗೊತ್ತಾಗುತ್ತೆ. ಹಾಗಾಗಿ ತಾವೆಲ್ಲ ದಯವಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ನಮ್ಮ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯಗಳು ನೋಡ್ತಾ ಇದ್ರೆ ರಕ್ತ ಕುದಿತಾ ಇದೆ. ಯಾವತ್ತು ಅದು ಬಿಸಿ ರಕ್ತ ಹೊರಗಡೆ ಚಿಮ್ಮುತ್ತೋ ಆವತ್ತು ಬಾಂಗ್ಲಾದೇಶ ಸಮುದ್ರ ಏನು ನೆರೆ ಬಂದಾಗ ಹೆಂಗ ಒಡ್ಕೊಂಡು ಹೋಗುತ್ತೋ ಅದೇ ನಮ್ಮ ರಕ್ತದಿಂದಾನೇ ಅದು ಒಡ್ಕೊಂಡು ಹೋಗ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ನಮ್ಮಲ್ಲೇ ದಬ್ಬಾಳಿಕೆಗಳು ಆಗ್ತಾ ಇದ್ರೆ ಅಹಿಂಸಾ ಅಹಿಂಸಾ ಅಂತೇಳಿ ನಾವೇನು ಮಹಾತ್ಮ ಗಾಂಧಿಗಳ? ಮಹಾತ್ಮ ಗಾಂಧಿ ಹೋದ್ರು, ಈಗ ನಮ್ಮ ನಾಥೂರಾಮ್ ಗಾಡ್ಸೆ ಅವರು ಬರ್ಬೇಕೀಗ. ನಾವೆಲ್ಲರೂ ಬಂದ್ರೇನೆ ನಮಗೆಲ್ಲ ಉತ್ಸಾಹ ಬರೋದು. ನಾವೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು, ನಮ್ಮ ಎಲ್ಲ ಹಿಂದೂ ಧರ್ಮವನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಹನುಮಾನ್, ಹರ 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 ಹರ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಾಂಗ್ಲಾದೇಶದಲ್ಲಿ ನಡೀತಾ ಇರೋದು ಪ್ರತಿಯೊಬ್ಬರು ನಾವು ವಾಟ್ಸಪ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇದ್ದೀವಿ. ನಮಗೆ ಒಂದೇ ಒಂದು ಅನಿಸ್ತದೆ, ನರೇಂದ್ರ ಮೋದಿ ಸಾರ್ ಅವರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಪಾಕಿಸ್ತಾನ್ ಮೇಲೆ. ಅಲ್ಲಿ ನಮ್ಮ ಸೈನಿಕ ಒಬ್ಬರು ಅಭಿನವ್ ಅಂತೇಳಿ ಅವರು ಅಲ್ಲಿ ಸಿಗಾಕೊಂಡಿದ್ರು, ಅಭಿನಂದನ್ ಅಂತೇಳಿ. ಅವ್ರನ್ನ ವಾಪಸ್ ಕಳಿಸ್ಲಿಲ್ಲ ಅಂತಂದ್ರೆ ಬೇರೆ ರೀತಿ ಇರುತ್ತೆ ಅಂತೇಳಿ ಒಂದೇ ಒಂದು ಮಾತು ಹೇಳಿದ್ರು. ಅರ್ಧ ಗಂಟೆಯಲ್ಲಿ ಅವರು ನಮ್ಮ ಭಾರತ ದೇಶಕ್ಕೆ ಬಂದ್ರು. ಈಗ ಬಾಂಗ್ಲಾದೇಶ ಅವರಿಗೆ ಒಂದು ವಾರ್ನಿಂಗ್ ಕೊಟ್ಟು, ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇದೇ ಕಂಟಿನ್ಯೂ ಆದ್ರೆ ಪರಿಸ್ಥಿತಿ ಬೇರೆ ಇರುತ್ತೆ ಅಂತೇಳಿ ಒಂದು ಮಾತು ಅಂದ್ರೆ ಅವರೆಲ್ಲ ಸಪ್ಪಗಾಗ್ಬಿಡ್ತಾರೆ. ಗೊತ್ತು ಅವ್ರಿಗೆ ನಮ್ಮ ಶಕ್ತಿ ಏನನ್ನೋದು ನಮಗೆ ಗೊತ್ತು. ಒಂದು ವೇಳೆ ಸೈನ್ಯ ಬೇಡ, ನಮ್ಮನ್ನು ಕಳಿಸ್ಲಿ, ನಾವೇ ಹೋಗೋಣ. ಯಾರು ಬರ್ತೀರಿ ಕೈ ಎತ್ತರಿ.
ಎಲ್ಲರೂ ಬರ್ತೀರಿ, ಎಲ್ಲರೂ ಹೋಗೋಣ. ನಮ್ಮ ಹಿಂದೂ ಹೆಣ್ಮಕ್ಳನ್ನ ಗಂಡ್ಮಕ್ಳನ್ನ ನಾವೆಲ್ಲ ಸೇಫ್ ಮಾಡ್ಕೊಳ್ಳೋಣ. ಅದಕ್ಕೆ ಯೋಗಿಯವರು ಹೇಳ್ತಾರೆ, ಬಟೇಗಾ ತೋ ಕಟೇಗಾ ಅಂತ, ಏಕ್ ಹೈ ತೋ ಸೇಫ್ ಹೈ ಅಂತ ಹೇಳ್ತಾರೆ. ಹೌದಾ? ಮಹಾರಾಷ್ಟ್ರದಲ್ಲಿ ಚುನಾವಣೆಯಲ್ಲಿ ಹೆಂಗ್ ಗೆದ್ದೀವಿ ನಾವು? ಏಕ್ ಹೈ ತೋ ಸೇಫ್ ಹೈ ಅಂತಲೇ ಗೆದ್ದಿದ್ದು. ಹೌದಾ? ಎಲ್ಲರೂ ಹಿಂದೂಗಳು ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಓಟ್ ಹಾಕಿ ಅಲ್ಲಿ ನಮ್ಮ ಪಾರ್ಟಿನ ಅಧಿಕಾರಕ್ಕೆ ತಂದ್ರು. ಅದೇ ರೀತಿ ನಾವೆಲ್ಲರೂ ಒಗ್ಗಟ್ಟಾಗ್ಲಿಲ್ಲ, ಈ ಕುಲ ಆ ಕುಲ, ನಮ್ಮ ಇವರು ನಮ್ಮ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮವರು ಇವರಾಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮವರು ಮಂತ್ರಿ ಆಗ್ತಾರೆ ಅಂತೇಳಿ ಹೋದ್ರೆ ನಾಳೆ ನಮ್ಮ ಪರಿಸ್ಥಿತಿ ಕೂಡ ಬಾಂಗ್ಲಾದೇಶದ ಪರಿಸ್ಥಿತಿನೇ ಆಗುತ್ತೆ. ಈಗ ವಕ್ಫ್ ಬೋರ್ಡ್ ಹಾಕ್ತಾ ಇದ್ದಾರೆ, ಈ ಹೊಲ ನಮ್ದು, ಆ ಹೊಲ ನಮ್ದು, ಗವರ್ಮೆಂಟ್ ಜಾಗ, ಪಿ ಡಬ್ಲ್ಯೂ ಡಿ ಜಾಗ ಬಿಜಾಪುರಲ್ಲಿ ಎಪ್ಪತ್ತು ಎಕರೆ ಇದ್ರೆ ಆ ಎಪ್ಪತ್ತು ಎಕರೆ ನಮ್ದೇ ವಕ್ಫ್ ಬೋರ್ಡ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮುಂದೆ ಪರಿಸ್ಥಿತಿ ಏನು ಅಂತ ಆಲೋಚನೆ ಮಾಡ್ಬೇಕಾಗಿದೆ ನಾವೆಲ್ಲ. ಹಾಗಾಗಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತೇಳಿ ಅನ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ಕುಲ ಕುಲ ಅಂತೇಳಿ ನಾವು ಕುಲದ ಹಿಂದೆ ಹೋದ್ರೆ ನಮ್ಮ ಪರಿಸ್ಥಿತಿ, ಬ್ರಿಟಿಷರು ಏನ್ ಮಾಡಿದ್ರು, ನಮ್ಮನ್ನ ಡಿವೈಡ್ ಮಾಡಿ ರೂಲ್ ಮಾಡಿದ್ರು. ಈಗ ಡಿವೈಡ್ ಆಗಿ ನಾವು ಮುಂದೆ ಬೇರೆಯವರಿಗೆ ರೂಲಿಂಗ್ ಕೊಟ್ರೆ ನಮ್ಮ ಪರಿಸ್ಥಿತಿ ಕೂಡ ಬಾಂಗ್ಲಾದೇಶದ ಹಿಂದೂಗಳ ಪರಿಸ್ಥಿತಿ ಹಾಗೆ ಆಗುತ್ತೆ. ಹಾಗಾಗಿ ಇವತ್ತು ತಾವೆಲ್ಲ ಬಹಳ, ನನಗೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ, ಸ್ವಯಂ ಪ್ರೇರಿತರಾಗಿ ಬಹಳ ಮಂದಿ ಬಂದ್ ಮಾಡಿದ್ದಾರೆ. ವ್ಯಾಪಾರಸ್ಥರು ನಮಗೆ ಅನುಕೂಲವಾಗಿ ನಮಗೆಲ್ಲ ಸಹಾಯ ಮಾಡಿದ್ದಾರೆ. ಬಾಂಗ್ಲಾದೇಶ ಅವರಿಗೆ ಹೇಳೋದಿಷ್ಟೇ, ಈಗ್ಲಾದ್ರೂ ಸ್ವಲ್ಪ ಸುಮ್ಮನೆ ಇರಿ. ಈಗ ಪಾಕಿಸ್ತಾನ ಭಿಕ್ಷಾ ಬೇಡ್ತಾ ಇದೆ, ನಿಮ್ಗೆಲ್ಲ ಗೊತ್ತು. ಅವ್ರಿಗೆ ತಿನ್ಲಿಕ್ಕೆ ರೊಕ್ಕ ಇದಿಲ್ಲ, ಹಣ ಅವರಿಗೆ ರೊಕ್ಕ ಇಲ್ಲ. ಹಾಲು ರೇಟ್ ಎಷ್ಟು ಅನ್ಕೊಂಡಿರಿ? ನಾಲ್ಕುನೂರ ಐವತ್ತು ರೂಪಾಯಿ ಒಂದು ಲೀಟ್ರು. ಬಿ ಅಕ್ಕಿ ಎಷ್ಟು ಅನ್ಕೊಂಡಿರಿ? ಎರಡ್ನೂರ ಐವತ್ತು ರೂಪಾಯಿ. ಪೆಟ್ರೋಲು ಡೀಸೆಲ್ ಯಾವ್ದು ಸಿಗ್ತಾ ಇಲ್ಲ. ಈಗ ಅವ್ರು ಹೆಂಗಂದ್ರೆ, ಇನ್ನು ನಮ್ಮ ದೇಶದ ಮೇಲೆ ಬಹಳ ಮಂದಿ ಡಿಪೆಂಡ್ ಆಗಿದ್ರು. ಕಳ್ಳ ನೋಟುಗಳು ಪ್ರಿಂಟ್ ಮಾಡಿ ಪ್ರಿಂಟ್ ಮಾಡಿ ನಮ್ಗೆ ಕಳಿಸ್ತಾ ಇದ್ರು, ಅದ್ರ ಮೇಲೆ ಡಿಪೆಂಡ್ ಆಗಿದ್ರು. ಯಾವತ್ತು ಮೋದಿ ಸರ್ ನೋಟ್ ಬ್ಯಾನ್ ಅಂತ ಅಂದ್ರು ಅವರೆಲ್ಲ ಬ್ಯಾನ್ ಆಗ್ಬಿಟ್ರು, ಮಲ್ಕೊಂಡ್ಬಿಟ್ರು. ಎಷ್ಟು ನೋಟುಗಳಿದ್ದು ಅಂತಂದ್ರೆ ಐದ್ನೂರು ಸಾವಿರ ರೂಪಾಯಿ ನೋಟುಗಳು ಒಂದು ಕೋಟಿ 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 ಮುದ್ರಣ ಮಾಡಿ ರೆಡಿ ಇಟ್ಕೊಂಡಿದ್ರು ಪಾಪ. ಯಾವತ್ತು ನವೆಂಬರ್ ಎಂಟನೇ ತಾರೀಕು ರಾತ್ರಿ ನಮ್ಮ ಜನರನ್ನೇ ಉದ್ದೇಶಿಸಿ ಪ್ರಧಾನಮಂತ್ರಿ ಮಾತಾಡಿದ್ರು ನರೇಂದ್ರ ಮೋದಿ ಅವರು, ನೋಟ್ ಬ್ಯಾನ್ ಅಂದ್ಕೊಳ್ಳೇನೆ ಅವರೆಲ್ಲ ಕೈಗಳೆಲ್ಲ ಬ್ಯಾನ್ ಆಗಿ ಆರಾಮಾಗಿ ಮಲ್ಕೊಂಡ್ಬಿಟ್ರು. ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಮುಂದೆ ಅತ್ಯಂತ ಕನಿಷ್ಠ ಅಂದ್ರೆ ಬಹಳ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ನಾವು ಬಹಳ ಕಷ್ಟದಲ್ಲಿ ಬೀಳ್ತೀವಿ. ನಮ್ಮ ಕೃಷ್ಣದಾಸ್ ಸರ್ ಅವರು ಹೇಳಿದ್ರು, ಸಲುವಾಗಿ ಹೋರಾಟ ಮಾಡಿದವರಿಗೆ ರಿಸರ್ವೇಶನ್ಸ್ ಇದ್ವು, ಆ ರಿಸರ್ವೇಶನ್ಸ್ ತೆಗಿಬೇಕು ಅಂತೇಳಿ ಹೋರಾಟ ಮಾಡಿದ್ರು. ಆ ಮೇಡಮ್ ರಿಸರ್ವೇಶನ್ಸ್ ತೆಗೆದ್ಬಿಟ್ಲು. ಆದ್ರೆ ಕೂಡ ಅವ್ರ ಉದ್ದೇಶ ಹಿಂದೆ ಬೇರೆ ಇತ್ತು. ಹಿಂದೂಗಳನ್ನ ನಮ್ಮ ದೇಶದಿಂದ ಓಡಿಸ್ಬಿಟ್ರೆ ಆ ಆಸ್ತಿಗಳೆಲ್ಲ ನಮ್ಮೇ ಆಗ್ತವೆ, ನಮ್ಮೆಲ್ಲ ನಾವಿನ್ನ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತೇಳಿ ಆ ಉದ್ದೇಶದಿಂದ ಇಟ್ಕೊಂಡು ಚಳವಳಿ ಪ್ರಾರಂಭ ಮಾಡಿ ಬಹಳಷ್ಟು ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ಆ ಹಿಂಸೆನ ನೋಡ್ತಾ ನೋಡ್ತಾ ನಾವೇನು ಬಳೆಗಳು ಹಾಕೊಂಡಿಲ್ಲ. ಬಳೆಗಳು ಹಾಕೊಂಡಿದ್ರೆ ನಾವು ಸುಮ್ನೆ ಕೊಡ್ಬೋದು, ನಾವು ಬಳೆಗಳು ಹಾಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಲಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ, ನಾವೆಲ್ಲ ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶಕ್ಕೆ ಬೇಕಾದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗಿ ನಮ್ಮ ಹಿಂದೂಗಳನ್ನ ನಾವು ಕಾಪಾಡ್ಕೊಂತೀವಿ ಅಂತ ಹೇಳಿ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪೊಲೀಸ್ ಇಲಾಖೆಯವರು, ನಾನು ನಿಮಗೆ ದೇಶಭಕ್ತ ವೇದಿಕೆಯಿಂದ ಹಿಂದೂಗಳ ಪರವಾಗಿ ನಿಮಗೆ ಅಭಿನಂದನೆ.
ಲೂಟಿ ಮಾಡುವಂತಹ ಕೆಲಸ ಇವತ್ತು ಬಾಂಗ್ಲಾದಲ್ಲಿ ನಡೀತಾ ಇದೆ. ನಾವು ಭಾರತದಲ್ಲಿ ಅತ್ಯಂತ ಸೇವೆಯನ್ನ ಮಾಡಿದಂತಹ ಸಂಸ್ಥೆ ಭಾರತ ಎಪ್ಪತ್ತು.
ಸಲ್ಲಿಸೋದು. ಸೊ ಸತ್ಯಯುಗದಲ್ಲಿ, ತ್ರೇತಾಯುಗದಲ್ಲಿ ಮತ್ತು ದ್ವಾಪರಯುಗದಲ್ಲಿ ಬೇರೆ ಬೇರೆ ನಡೀ ಸೊ.
ಹರ ಹರ. ಅಲ್ಲ ನರಕವದು. ಜೈ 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 ಶಿವಾಜಿ, ಜೈ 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 ಭವಾನಿ, ಜೈ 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 ಶಿವಾಜಿ. ಮಠ ಮಂದಿರಗಳ ರಕ್ಷಣೆ ಯಾರ ಹೊಣೆ? ಬಾಂಗ್ಲಾದೇಶದ ಅಮಾಯಕ ಅಲ್ಪಸಂಖ್ಯಾತ ತಾಯಿ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ.
ಭಾರತ್ ಮಾತಾ ಕಿ ಜೈ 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 ಶಿವಾಜಿ, ಜೈ ಭವಾನಿ, ಜೈ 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 ಶಿವಾಜಿ, ಜೈ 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 ಭವಾನಿ. ಸಾವಧಾನ್, ಬೋಲೋ ಭಾರತ್.